Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ಬ್ರೇಕ್ಫಾಸ್ಟ್ನ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಮಶ್ರೂಮ್ ಇದೆ ಒಂದು ಪ್ಯಾಕೆಟು, ಹಾಗಾಗಿ ಮಶ್ರೂಮ್ ಪಲಾವ್ ಮಾಡೋಣ ಅಂತ. ನಾನು ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿನ ಸಹ ಶೇರ್ ಮಾಡ್ತೀನಿ. ಹಾಗೆ ನನ್ನ ಬೆಳಗಿನ ರೊಟೀನ್ ಹೇಗಿರುತ್ತೆ ಅಂತಲೂ ಶೇರ್ ಮಾಡ್ತೀನಿ.
ಬೆಳಗ್ಗೆ ಫಸ್ಟು ನನ್ನ ಕೆಲಸ ಏನಪ್ಪ ಅಂದರೆ ಅಡುಗೆ ಮನೆಗೆ ಬಂದುಬಿಟ್ಟು ಫಸ್ಟು ಕಾಫಿಗೆ ಇಡೋದು. ನನ್ನ ಹಸ್ಬೆಂಡ್ ಏನಾದರೂ ಎದ್ದಿತ್ತು ಅಂದರೆ ಕಾಫಿ, ಈ ಸೈಡು ನನಗೆ ಬಿಸಿನೀರು ಸಹ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಹೊತ್ತು ನಾನು ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿತೀನಿ. ಬಿಸಿನೀರನ್ನ ಕುಡಿದ್ಬಿಟ್ಟು ಹಾಗೆ ಅದೇ ಪಾತ್ರೆಯಲ್ಲೇ ಮಾಲ್ಟ್ನು ಸಹ ಮಾಡ್ಕೊಂಬಿಡ್ತೀನಿ. ಮಾಲ್ಟ್ ಯಾಕಂದರೆ ತಣ್ಣಗಾಗಬೇಕಲ್ಲ, ತಣ್ಣಗಾದರೆ ಕುಡಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ತಣ್ಣಗಾಗೋಕ್ಕೆ ಬಿಡ್ತೀನಿ ಮಾಡಿಬಿಟ್ಟು. ಆಮೇಲೆ ಇವಾಗ ನಾನು ಮಶ್ರೂಮ್ ಪಲಾವ್ನ ಮಾಡ್ತಿದ್ದೀನಿ. ಮಶ್ರೂಮ್ ಪಲಾವ್ ಬಂದುಬಿಟ್ಟು ನಾನು ಇವತ್ತು ಸಿಂಪಲ್ಲಾಗಿ ಮಾಡ್ತಿದ್ದೀನಿ, ಜಾಸ್ತಿ ಮಸಾಲೆ ಏನೂ ಹಾಕ್ತಲೇ ಸ್ವಲ್ಪ ಮಸಾಲಾನ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಕುಕ್ಕರ್ಗೆ 1-2 ಸ್ಪೂನ್ ಆಗೋಷ್ಟು ಎಣ್ಣೆ, 1 ಸ್ಪೂನ್ ತುಪ್ಪನ ಹಾಕ್ಕೊಂಡು ಬಿಸಿ ಆದಮೇಲೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಎಲ್ಲ ಸ್ಪೈಸಸ್ನ ಹಾಕ್ಕೊಂಡು ಇವಾಗ ಒಂದು 3 ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡಿದ್ದಾದಮೇಲೆ 1-2 ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರಾ ಸ್ಮೆಲ್ಲೆಲ್ಲ ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರಾ ಸ್ಮೆಲ್ಲೆಲ್ಲ ಹೋದ್ಮೇಲೆ ಇವಾಗ ನಾನು ಮಶ್ರೂಮ್ನ ಹಾಕ್ಕೊತಿದ್ದೀನಿ. ಮಶ್ರೂಮ್ನ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ತೊಳೆದ್ಬಿಟ್ಟು ಇವಾಗ ಹಾಕ್ಕೊತಿದ್ದೀನಿ. ಮಶ್ರೂಮೇ ನೀರು ಬಿಡುತ್ತೆ, ಹಾಗಾಗಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಮಶ್ರೂಮ್ನ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಆ ಟೇಸ್ಟ್ ಎಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಎಣ್ಣೆಯಲ್ಲೇ ನೀಟಾಗಿ 1-2 ನಿಮಿಷ ಫ್ರೈ ಮಾಡಬೇಕು. ಅದು ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡು ಮಶ್ರೂಮು ಇವಾಗ ಏನು ಸೈಜ್ ಇದೆಯೋ ಅದಕ್ಕಿಂತ 2 ಸೈಜ್ ಸಣ್ಣ ಆಗುತ್ತೆ, ಆವಾಗ ಗೊತ್ತಾಗ್ಬಿಡುತ್ತೆ. ಇವಾಗ 1 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ 2 ಟೊಮೊಟೊನ ಹಾಕ್ಕೊತಿದ್ದೀನಿ. 2 ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಡ್ತೀನಿ. ಮಶ್ರೂಮ್ ಎಲ್ಲ ಸ್ವಲ್ಪ ಫ್ರೈ ಆಗಬೇಕಲ್ವ ಎಣ್ಣೆಲೇ. ನೋಡಿ ಮಶ್ರೂಮಲ್ಲಿ ಎಷ್ಟು ನೀರು ಬಿಟ್ಕೊಂಡಿದೆ, ಅದೇ ನೀರೇ ಸಾಕಾಗುತ್ತೆ. ಇವಾಗ ಅದಕ್ಕೇ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಪುದೀನನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ಫ್ರೈ ಮಾಡ್ಕೊಳ್ಳೋ ಅಕ್ಕಿ ಹಾಕೋವರೆಗೂ ನೀರೇನು ಅವಶ್ಯಕತೆ ಇರಲ್ಲ, ಯಾಕಂದರೆ ಅದೇ ನೀರು ಇರುತ್ತೆ. ಇವಾಗ ನಾನು ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಶಿನ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಬಿರಿಯಾನಿ ಮಸಾಲ ಪೌಡರ್ನ ಹಾಕ್ಕೊತಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇವಾಗ ಒಂದು ಅರ್ಧ ಕಪ್ ಆಗೋಷ್ಟು ಮೊಸರು ಸಹ ಹಾಕ್ಕೊತಿದ್ದೀನಿ. ಮೊಸರು ಹಾಕೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಹೀಗೆ ಮೊಸರನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಆ ಮಸಾಲ ಪೌಡರ್ದು ಏನೇನಿದೆ ಅದೆಲ್ಲ ರಾ ಸ್ಮೆಲ್ಲೆಲ್ಲ ಹೋಗಬೇಕು, ಆ ರೀತಿ ಫ್ರೈ ಆಗಿಬಿಟ್ಟು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಆ ರೀತಿ ಫ್ರೈ ಮಾಡ್ಕೊಂಡ್ರೇ ಟೇಸ್ಟ್ ಚೆನ್ನಾಗಿ ಬರೋದು, ಇಲ್ಲಾಂದರೆ ಮಸಾಲೆ ಮಸಾಲೆ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನಂದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿತ್ತು. ಇವಾಗ ನಾನು ಅಕ್ಕಿನ ಹಾಕ್ಕೊತಿದ್ದೀನಿ. 1 ಗ್ಲಾಸ್ ಅಕ್ಕಿ. ನಾನಿಲ್ಲಿ 1 ಪ್ಯಾಕೆಟ್ ಆಗೋಷ್ಟು ಮಶ್ರೂಮ್ನ ತೊಗೊಂಡಿದ್ದೀನಿ. ಮಶ್ರೂಮ್ ಜಾಸ್ತಿ ಇರಬೇಕು, ಅದಕ್ಕೋಸ್ಕರ ನಾನು 1 1/4 ಗ್ಲಾಸ್ ಆಗೋಷ್ಟು ಅಕ್ಕಿನ ತೊಗೊಂಡು ತೊಳೆದು ನೆನೆಸಿಟ್ಟಿದ್ದೆ. ಇವಾಗ ಅದನ್ನು ಹಾಕ್ಕೊಂಡು 1 ನಿಮಿಷ ಚೆನ್ನಾಗಿ ಅಕ್ಕಿನ ಹುರ್ಕೊತಿದ್ದೀನಿ. ಈ ರೀತಿ ಹುರ್ಕೊಳ್ಳೋದ್ರಿಂದ ಅನ್ನ ಉಡು ಉಡಿಯಾಗಿ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಇವಾಗ ಅಕ್ಕಿನ 1 ನಿಮಿಷ ಹುರಿದಿದ್ದಾದಮೇಲೆ ಅದಕ್ಕೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರಂಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಅದು ಕುದೀತಿರ್ಬೇಕಾದ್ರೆ ಉಪ್ಪು ಖಾರ ಎಲ್ಲ ನೋಡ್ಕೋಬೇಕು.
ಉಪ್ಪು ಖಾರ ಎಲ್ಲ ನೋಡಿಕೊಂಡು ನಿಮ್ಗೇನಾದರೂ ಸರಿ ಅನಿಸಿದ್ರೆ ಹಾಗೆಯೇ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬರ್ಸಿದ್ರೆ ನಮ್ಮ ಮಶ್ರೂಮ್ ಪಲಾವ್ ರೆಡಿ ಆಗಿಬಿಡುತ್ತೆ.
ಆಲ್ಮೋಸ್ಟ್ ಮಶ್ರೂಮ್ ಪಲಾವ್ ರೆಡಿ ಆಯಿತು. ನಿನ್ನೆದು ಸ್ವಲ್ಪ ಸಾಂಬಾರು ಮಿಕ್ಕಿತ್ತು, ಹಾಗಾಗಿ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ಆಗುತ್ತೆ, ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ಬ್ರೇಕ್ಫಾಸ್ಟ್ ಮಾಡಿರೋಂಥ ರೆಡಿ, ಬ್ರೇಕ್ಫಾಸ್ಟು ಮತ್ತು ಕಾಫಿ ಮಾಡಿರೋಂಥ ಪಾತ್ರೆಗಳಿದ್ದಾವೆ, ಪಾತ್ರೆಗಳನ್ನು ಸಹ ತೊಳಿಬೇಕು. ಇದು ಇವತ್ತು ಮಶ್ರೂಮ್ ಪಲಾವ್ ಬಂದ್ಬಿಟ್ಟು ನಾನು ಬ್ಯಾಚುಲರ್ ಸ್ಟೈಲಲ್ಲಿ ಮಾಡಿದ್ದೀನಿ, ಯಾವುದೇ ಮಸಾಲ ರುಬ್ದಲ್ಲೇ ಮಾಡಿರೋವಂಥದ್ದು. ಒಂದು ಸಲ ಟ್ರೈ ಮಾಡಿ. ಇನ್ನೇನು ಒಂದು ವಿಷಲ್ ಬಂತು ಅಂದರೆ ಪಲಾವ್ ರೆಡಿ ಆಗಿಬಿಡುತ್ತೆ. ಸಹ ತಣ್ಣಗಾಗಿದೆ, ಇವಾಗ ಕುಡಿಬೇಕು. ಮೊಸರು ಮಿಕ್ಸ್ ಮಾಡಿಕೊಂಡು. ಅದು ಬಿಸಿ ಇದ್ದಾಗ ಕುಡಿದ್ರೆ ಅಷ್ಟು ಟೇಸ್ಟ್ ಅನ್ಸಲ್ಲ, ತಣ್ಣಗಾದ್ಮೇಲೆ ಮೊಸರು ಹಾಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ವ್ಲಾಗ್ನ ಕಂಟಿನ್ಯೂ.
ಇವಾಗ ನೋಡಿ ಒಂದು ವಿಷಲ್ ಹಾಕ್ಸಿದೆ. ಇವಾಗ ಪ್ರೆಷರ್ ಎಲ್ಲ ಹೋಗಿದೆ. ಇವಾಗ ಪ್ರೆಷರ್ ಕುಕ್ಕರ್ ಲಿಡ್ನ ಓಪನ್ ಮಾಡಿಬಿಟ್ಟು ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಏನು ಸಕ್ಕತ್ತಾಗಿ ಬಂದಿದೆ. ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಸಖತ್ ಅಂದರೆ ಸಖತ್ತಾಗಿರುತ್ತೆ. ದಿಢೀರ್ ಅಂತ ಮಾಡ್ಕೋಬೋದು, ಯಾವುದೇ ಮಸಾಲೆ ಏನೂ ರುಬ್ಬಂಗಿಲ್ಲ.
ಮತ್ತು ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದು ಅಷ್ಟೇ. ಆಮೇಲೆ ನನ್ನ ಮಗ ಎದ್ಮೇಲೆ ಅವನ ಜೊತೆ ಕೇರ ಮಾಡಿಕೊಂಡು ಅವನಿಗೆ ತಿನ್ನಿಸ್ಕೊಂಡು ಅವನ ಜೊತೆ ಆಟ ಆಡಿದ್ದೆ ಆಯಿತು. ಹಾಗೆ ಒಂದು ವೀಡಿಯೋ ಸಹ ಎಡಿಟ್ ಮಾಡಬೇಕಿತ್ತು, ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡಿದೆ. ಇವಾಗ ಫೇಸ್ ಪ್ಯಾಕ್ ಹಾಕೋಬೇಕು. ಫೇಸ್ ಪ್ಯಾಕ್ ಯಾಕಂದರೆ ನಾಳೆ ಒಂದು ಫಂಕ್ಷನ್ ಇದೆ, ಹಾಗಾಗಿ ಫೇಸ್ ಪ್ಯಾಕ್ನ ಹಾಕೋಬೇಕು. ಅದ್ರದ್ದೇನು ಶೇರ್ ಮಾಡಲ್ಲ, ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇವಾಗ ಫೇಸ್ ಮಾಸ್ಕ್ ಹಾಕೋಬೇಕು, ಅದು ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ, ಅದಕ್ಕೋಸ್ಕರ ಇವಾಗ ಫೇಸ್ ಪ್ಯಾಕ್ನ ಹಾಕೋಬೇಕು. ಆಮೇಲೆ ಹೇಗಿದ್ರು ಸಾಂಬಾರಿದೆ, ಅದಕ್ಕೆ ರೈಸ್ ಮಾಡಬೇಕು. ಇವಾಗ ಫೇಸ್ ಪ್ಯಾಕ್ ಎಲ್ಲ ನೀಟಾಗಿ ಅಪ್ಲೈ ಮಾಡಿದ್ದಾಯಿತು. ಇದು ಎಲ್ಲಾದರೂ ಫಂಕ್ಷನ್ಗೆ ಹೋಗ್ತಿದ್ದೀವಿ ಅಂದರೆ ದಿಢೀರ್ ಅಂತ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿದ್ರೆ ಸಾಕು, ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ. ಇದನ್ನು ಒಂದು 20 ಮಿನಿಟ್ಸ್ ಬಿಟ್ಬಿಟ್ಟು ಪ್ಲೈನ್ ವಾಟರಲ್ಲಿ ವಾಶ್ ಮಾಡ್ತು ಅಂದರೆ ನಮ್ಮ ಸ್ಕಿನ್ನು ತುಂಬಾ ಗ್ಲೋಯಿಂಗ್ ಕೊಡುತ್ತೆ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸು ಇದು, ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಏನೂ ಇರಲ್ಲ. ಅದಕ್ಕೆ ನಾನು ಏನಾದರೂ ಫಂಕ್ಷನ್ಗೆ ಹೋಗಬೇಕು, ಇಮಿಡಿಯೇಟಾಗಿ ಒಂದು ಫೇಸ್ ಪ್ಯಾಕ್ ಹಾಕೋಬೇಕು ಅಂದರೆ ಫಸ್ಟ್ ಹೋಗೋದೇ ಇದಕ್ಕೆ. ಇದು ತುಂಬಾ ಗ್ಲೋ ಕೊಡುತ್ತೆ, ಅದಕ್ಕೋಸ್ಕರ. ಬಜ್ಜಿ ಮಾಡೋಕ್ಕೆ ಅಂದ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಮಧ್ಯಾಹ್ನಕ್ಕೆ ಊಟಕ್ಕೆ ಅಂದ್ಬಿಟ್ಟು. ಯಾಕಂದರೆ ಇವತ್ತು ನಮ್ಮ ಅತ್ತೆ ಊರಿಂದ ಬರ್ತಿದ್ದಾರೆ, ನಾಳೆ ಫಂಕ್ಷನ್ ಇದೆಯಲ್ಲ, ಅದಕ್ಕೆ ಹೋಗಬೇಕು. ಅದಕ್ಕೋಸ್ಕರ ಇವಾಗ ಇನ್ಸ್ಟೆಂಟಾಗಿ ಫೇಸ್ ಪ್ಯಾಕ್ನ ಹಾಕೊಂಡಿದ್ದೀನಿ. ಸಾಂಬಾರೇನು ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ನಿನ್ನೆದೇ ಸಾಂಬಾರು ಇದೆ, ಅದಕ್ಕೋಸ್ಕರ ಅದೇ ಆಗುತ್ತೆ. ಅದಕ್ಕೆ ರೈಸ್ ಮಾಡಿಬಿಡ್ತು ಅಂದರೆ ಬಜ್ಜಿ ನೆಂಚ್ಕೊಳ್ಳೋಕ್ಕೆ ಕರೆಕ್ಟ್ ಆಗುತ್ತೆ. ಸಂಜೆಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ನಮ್ಮ ಅತ್ತೆ ಊರಿಂದ ನಾಟಿ ಕೋಳಿ ತಂತು ಅಂದರೆ ಸುಮ್ಮನೆ ಇವಾಗ ಅಡುಗೆ ಮಾಡ್ತು ಅಂದರೆ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ತರ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ನೋಡಬೇಕು ತರ್ತಾರೋ ಇಲ್ವೋ ಅಂತ. ಅದಕ್ಕೆ ಇವಾಗ ಸಿಂಪಲ್ಲಾಗಿ ನೆನೆ ಸಾಂಬಾರ್ಗೆ ರೈಸ್ ಮಾಡಿಬಿಡ್ತೀನಿ. ಸೈಡ್ಸ್ಗೆ ಬಜ್ಜಿ ಇರುತ್ತಲ್ಲ, ಸಾಕಾಗುತ್ತೆ. ಹಾಗೆ ಸಂಜೆಗೆ ಏನಾದರೂ ಅಡುಗೆ ಮಾಡ್ಕೊಳ್ಳೋಣ. ಮನೆ ಕೆಲಸ ಆಲ್ಮೋಸ್ಟ್ ಮುಗ್ದಿದೆ. ಇನ್ನು ಕಸ ಗುಡಿಸಿ ನೆಲ ಒರೆಸ್ತು ಅಂದರೆ ಕೆಲಸ ಮುಗೀತು. ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಮುಗಿದ ತಕ್ಷಣ ಪಾತ್ರೆನೂ ಸಹ ತೊಳೆದಿಟ್ಟಿದ್ದೀನಿ. ಪಾತ್ರೆ ಅಡುಗೆ ಮನೆ ಫುಲ್ ಕ್ಲೀನಾಗಿದೆ. ಇನ್ನೇನಿದ್ರು ಕಸ ಗುಡಿಸಿ ನೆಲ ಒರೆಸ್ತು ಅಂದರೆ ಇವತ್ತಿನ ಕೆಲಸ ಮುಗೀತು. ಇನ್ನು ಸಂಜೆ ಅಡುಗೆ ನೋಡ್ಕೊಳ್ಳೋಣ. ಮಧ್ಯಾಹ್ನ ಟೆನ್ಷನ್ ಮುಗೀತು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಹಾಗೆ ಮಧ್ಯಾಹ್ನ ಊಟಕ್ಕೆ ನೆಂಚಿಕೆಗೆ ಅಂತ ಹೇಳ್ಬಿಟ್ಟು ಸೈಡ್ಸ್ಗೆ ಅಂದ್ಬಿಟ್ಟು ನಾನಿಲ್ಲಿ ಬಜ್ಜಿನ ಮಾಡ್ತಾಯಿದ್ದೀನಿ. ಬಜ್ಜಿ ಅಂತೂ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಬೇಳೆ ಸಾಂಬಾರು, ರೈಸು ಮತ್ತು ಬಜ್ಜಿ ಸಖತ್ತಾಗಿತ್ತು. ನಮ್ಮ ಅತ್ತೆ ಊರಿಂದ ಬರ್ತಾ ನಾಟಿ ಕೋಳಿನ ತೊಗೊಂಬಂದಿದ್ರು. ಅಂದರೆ ಊರಲ್ಲಿ ನಮ್ಮ ಅತ್ತೆನೇ ಸಾಕ್ತಾರಲ್ವ, ಅದಕ್ಕೋಸ್ಕರ ಯಾವ ಊರಿಂದ ಅವರು ಯಾವಾಗಲೇ ಬರಲಿ ಆವಾಗ ನಾಟಿ ಕೋಳಿನ ತರ್ತಾರೆ. ಯಾಕಂದರೆ ಇಲ್ಲಿ ನಾಟಿ ಕೋಳಿ ಸಿಗಲ್ಲ, ಪ್ಯೂರ್ ನಾಟಿ ಕೋಳಿ ಸಿಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಊರಿಂದ ಬರ್ತಾ ತೊಗೊಂಡು ಬರ್ತಾರೆ. ಹಾಗೆ ತಂಬಿಟ್ಟು ಮತ್ತು ಎಮ್ಮೆ ಹಾಲನ್ನು ಸಹ ತೊಗೊಂಬಂದಿದ್ರು. ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು ಅಂತ ಹೇಳಿದೆ, ಹಾಗಾಗಿ ಅಕ್ಕಿ ಹಿಟ್ಟನ್ನು ಸಹ ತೊಗೊಂಬಂದರು. ಹಾಗೆ ತುಪ್ಪನೂ ಸಹ ಬಂದಾಗಲೆಲ್ಲ ತುಪ್ಪ ಮಿಸ್ಸೇ ಇರಲ್ಲ. ಹಾಗೆ ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಉದ್ನಿಟ್ಟು ಸಹ ಮಾಡಿಕೊಂಡು ತೊಗೊಂಬಂದಿದ್ರು. ನನ್ನ ಮಗಂಗೆ ಆಲ್ಮೋಸ್ಟ್ ಫೇವ್ರೇಟ್. ಊರಿಂದ ಬರ್ತಾ ಏನು ಮಿಸ್ ಆದರೂ ಎಳ್ನೀರು ಮಾತ್ರ ಮಿಸ್ ಆಗಲ್ಲ. ಎಳ್ನೀರು ಮತ್ತು ಮನೆಗೆ ಕಾಯೆಲ್ಲ ತೊಗೊಂಬಂದಿದ್ರು.
ಮತ್ತು ನಾನು ವಿಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು. ನೋಡಿ ನನ್ನ ಫೇಸ್ ಎಷ್ಟು ಗ್ಲೋ ಬಂದಿದೆ. ಏನಾದರೂ ಇನ್ಸ್ಟೆಂಟಾಗಿ ಏನಾದರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ಈ ಫೇಸ್ ಪ್ಯಾಕ್ನ ಟ್ರೈ ಮಾಡಿ, ಇನ್ಸ್ಟೆಂಟಾಗಿ ಗ್ಲೋ ಬರುತ್ತೆ. ಹಾಗೆ ಇವಾಗ ಅಡುಗೆನೂ ಸಹ ಮಾಡಬೇಕು. ಹಾಗೆ ಕಾಫಿಗೂ ಸಹ ಟೈಮ್ ಆಗಿದೆ. ಇವಾಗ ಟೈಮ್ ಬಂದು 5 ಗಂಟೆ. ಇವಾಗ ಕಾಫಿನೂ ಸಹ ಮಾಡಬೇಕು. ಹಾಗೆ ಅತ್ತೆ ನಾಟಿ ಕೋಳಿ ತಂದಿದ್ದಾರಲ್ವ, ಅದನ್ನು ಸಹ ಸಾಂಬಾರನ್ನ ಮಾಡಬೇಕು. ಸಾಂಬಾರು ರೆಸಿಪಿ ಏನು ಶೇರ್ ಮಾಡೋಕ್ಕೋಗಲ್ಲ, ಯಾಕಂದರೆ ತುಂಬ ಸಲ ನಾನು ಆಲ್ರೆಡಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗಾಗಿ ಇವಾಗ ಏನು ಶೇರ್ ಮಾಡೋಕ್ಕೋಗಲ್ಲ. ಹಾಗೆ ಪಾತ್ರೆಯನ್ನು ಸಹ ತೊಳಿಬೇಕು. ಮಧ್ಯಾಹ್ನ ಊಟ ಮಾಡಿದ್ದೆಲ್ಲ ಪಾತ್ರೆಗಳು ಬಿದ್ದಿದ್ದಾವೆ. ಇವಾಗ ಒಂದೇ ಸಲ ಸಾಂಬಾರು ಮಾಡಿಬಿಟ್ಟು ಪಾತ್ರೆಗಳನ್ನ ಸಹ ತೊಳೆದು ಬಿಡ್ತೀನಿ. ಸಾಂಬಾರು ಮಾಡಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವಾಗ ನನ್ನ ಮಗನಿಗೆ ಹಾಲು ಮತ್ತು ನನ್ನ ಅತ್ತೆಗೆ ಕಾಫಿಗೆ ಅಂದ್ಬಿಟ್ಟು ಎರಡಕ್ಕೂ ಸೇರಿಸಿ ಹಾಲನ್ನ ಇಟ್ಟಿದ್ದೀನಿ. ಈ ಸೈಡ್ ನಾಟಿ ಕೋಳಿ ತಂದಿದ್ರಲ್ಲ, ಅದನ್ನು ವಾಶ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ನಾಟಿ ಕೋಳಿ ಸಾಂಬಾರಿಗೆ ಏನೇನು ಮಸಾಲೆ ಬೇಕೋ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ನಾಟಿ ಕೋಳಿ ಸಾಂಬಾರನ್ನ ಪಾತ್ರೆಯಲ್ಲೇ ಮಾಡ್ತಿದ್ದೀನಿ, ಕುಕ್ಕರ್ಗೇನು ಹಾಕ್ತಿಲ್ಲ. ಯಾಕಂದರೆ ತುಂಬ ಎಳೆದಿತ್ತು ಕೋಳಿ, ಅದಕ್ಕೋಸ್ಕರ ಕುಕ್ಕರ್ಗೆ ಹಾಕಿ ಏನಾದರೂ ವಿಷಲ್ ಒಂದೆರಡು ವಿಷಲ್ ಹೊಡ್ಸಿದ್ರೆ ಫುಲ್ ಕದ್ಲೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಪಾತ್ರೆಯಲ್ಲೇ ಮಾಡ್ತಿದ್ದೀನಿ. ಪಾತ್ರೆಯಲ್ಲಿ ಮಾಡೋದೇ ಒಂಥರ ಟೇಸ್ಟ್ ಬರುತ್ತೆ, ಅದೇ ಕುಕ್ಕರಲ್ಲಿ ಮಾಡೋದೇ ಬೇರೆ ಥರ ಟೇಸ್ಟ್ ಬರುತ್ತೆ. ಸ್ಲೋ ಕುಕ್ ಪಾತ್ರೆಯಲ್ಲಾದರೆ ಸ್ಲೋ ಕುಕ್ಕಿಂಗ್ ಅಲ್ವಾ, ಅದಕ್ಕೋಸ್ಕರ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಪಾತ್ರೆಯಲ್ಲೇ ಮಾಡ್ತಿದ್ದೀನಿ. ಇವಾಗ ಆಲ್ರೆಡಿ ಎಲ್ಲ ಮಸಾಲೆ ರುಬ್ಬಿಟ್ಕೊಂಡಿರೋದ್ರಿಂದ ಒಗ್ಗರಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ನಾಟಿ ಕೋಳಿ ಸಾಂಬಾರು ಯಾವಾಗಲೇ ಮಾಡಲಿ, ಅವಾಗ ಏನಾದರೂ ಊರಿಂದ ನಮ್ಮ ಅತ್ತೆ ಬಂದಿತ್ತು ಅಂದರೆ ಅವ್ರು ಬೆಣ್ಣೆ ತಂದಿರ್ತಾರೆ, ಬೆಣ್ಣೆನ ಹಾಕ್ಬಿಟ್ಟು ಮಾಡ್ತೀನಿ. ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಮಾಮೂಲಿ ಎಣ್ಣೆ ಹಾಕಿ ಮಾಡೋದಕ್ಕಿಂತ ಬೆಣ್ಣೆ ಹಾಕಿ ಮಾಡಿ ನೋಡಿ, ಆವಾಗ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ. ಆ ಸೈಡು ಒಗ್ಗರಣೆಗೆ ಹಾಕ್ಬಿಟ್ಟು ಇನ್ನು ಪಾತ್ರೆಗಳು ಇದ್ವಲ್ಲ, ಚಿಕನ್ ಫ್ರೈ ಎಣ್ಣೆಲಿ ಫ್ರೈ ಆಗೋ ಅಷ್ಟರಲ್ಲೇ ಈ ಸೈಡ್ ಎಷ್ಟಾಗುತ್ತೋ ಅಷ್ಟು ಪಾತ್ರೆನೂ ಸಹ ತೊಳ್ಕೊಂಬಿಡೋಣ ಅಂದ್ಬಿಟ್ಟು ಇಲ್ಲಿ ಪಾತ್ರೆನೂ ಸಹ ತೊಳಿತಿದ್ದೀನಿ. ಚಿಕನ್ನು ಫ್ರೈ ಆಗಬೇಕು, ಒಂದೇ ಟೈಮಲ್ಲಿ ಎರಡೆರಡು ಕೆಲಸ ಮಾಡ್ಕೋಬೇಕು. ಸುಮ್ಮನೆ ಅದು ಫ್ರೈ ಆಗೋವರೆಗೂ ನಿಂತ್ಕೊಳ್ಳೋ ಬದಲು ಈ ರೀತಿ ಪಾತ್ರೆ ತೊಳ್ಕೊಂಬಿಡ್ತು ಅಂದರೆ ಅಡುಗೆ ಮನೆ ಕೆಲಸ ಮುಗ್ದಂಗೂ ಆಗುತ್ತೆ, ಅಡುಗೆನೂ ಸಹ ಮುಗ್ದಂಗೆ ಆಗುತ್ತೆ. ನಾನು ಆಲ್ಮೋಸ್ಟ್ ಇದೇ ರೀತಿಯೇ ಮಾಡ್ತೀನಿ. ಇವಾಗ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಸಾಂಬಾರು ನೋಡಿ ಚೆನ್ನಾಗಿ ಕುದೀತಿದೆ. ಟೇಸ್ಟ್ ಅಂತೂ ನಿಜವಾಗ್ಲೂ ಹೇಳ್ತಿದ್ದೀನಿ ಅಷ್ಟು ಚೆನ್ನಾಗಿ ಬಂದಿತ್ತು. ಇವಾಗ ಚೆನ್ನಾಗಿ ಕುದೀತಿರ್ಬೇಕಾದ್ರೆ ಮೊಟ್ಟೆ ಗುದ್ದಿನ ಹಾಕ್ಕೊಂಡು ಮೊಟ್ಟೆ ಗುದ್ದಿನ ಹಾಕ್ಬಿಟ್ಟು ಒಂದು ಕುದಿ ಕುದಿಸಿದ್ರೆ ನಾಟಿ ಕೋಳಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇವಾಗ ನೋಡಿ ನಾಟಿ ಕೋಳಿ ಸಾಂಬಾರು ರೆಡಿ ಆಯಿತು. ಈ ಸೈಡು ನಂದು ಕಿಚನ್ ಕೆಲಸನೂ ಸಹ ಮುಗೀತು, ಪಾತ್ರೆನೂ ತೊಳೆದಿದ್ದಾಯಿತು. ಹಾಗೆ ಮಧ್ಯಾಹ್ನ ಮಾಡಿದ್ದೆ ರೈಸ್ ಇತ್ತು, ಹಾಗಾಗಿ ರೈಸ್ ಏನೂ ಮಾಡೋಂಗಿರಲಿಲ್ಲ. ಇನ್ನು ಸಂಜೆಗೆ ಮುದ್ದೆ ಒಂದು ಮಾಡ್ಕೊಂಡಿತ್ತು ಅಂದರೆ ಆಯಿತು. ನೋಡಿ, ಸಿಂಕಲ್ಲಿ ಒಂದು ಪಾತ್ರೆನೂ ಸಹ ಇಲ್ಲ. ಇವಾಗ ಮುದ್ದೆಗೆ ಕುದಿಗಿಟ್ಟಿದ್ದೀನಿ ಸಂಜೆ. ಮುದ್ದೆಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ನಾಟಿ ಕೋಳಿ ಸಾರು, ಸಖತ್ತಾಗಿರುತ್ತೆ ಟೇಸ್ಟು. ಹಾಗೆ ಅದನ್ನು ಮುದ್ದೆಗೆ ಇಟ್ಬಿಟ್ಟು ಈ ಸೈಡು ನಾನು ದೋಸೆಗೆ ಇಲ್ಲಾಂದರೆ ಇಡ್ಲಿಗೆ ಯಾವುದಕ್ಕಾದ್ರೂ ಆಗುತ್ತೆ ಅಂದ್ಬಿಟ್ಟು ಅಕ್ಕಿನ ನೆನೆಹಾಕಿದ್ದೆ. ಇವಾಗ ಅದನ್ನು ಸಹ ರುಬ್ಬಿಟ್ಬಿಡ್ತಿದ್ದೀನಿ. ರುಬ್ಬಿಟ್ಬಿಟ್ಟು ಊಟ ಎಲ್ಲ ಮುಗಿಸಿ ಇವಾಗ ವೀಡಿಯೋನ ಎಂಡ್ ಮಾಡೋಣ ಅಂದ್ಬಿಟ್ಟು ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವೀಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.